ಸೂರ್ಯ ಅವರು ಕಾರನ್ನು ತೆಗೆದುಕೊಂಡು ಬಂದು ರೋಡ್ ಮೇಲೆ ನಿಲ್ಲಿಸ್ಕೊಂಡು ಸೂರ್ಯ ಅವರು ಹೊರಗಡೆ ಕಾರಿಂದ ಇಳಿದು ಅಪ್ಪ ಏನೇನು ಮಾಡಿದ್ರು ಮೊದಲಿಗೆ ಅಂತ ನೆನೆಸ್ಕೊಳ್ತಾ ಇರ್ತಾರೆ, ಕಣ್ಣೀರು ಹಾಕ್ತಾ ಇರ್ತಾರೆ. ಅಪ್ಪ ರಂಗನಾಥ್ ಅವ್ರ ಜೊತೆ ಎಷ್ಟು ಖುಷಿಯಿಂದ ಇದ್ರು ಮೊದಲಿಗೆ, ಎಷ್ಟು ಜಾಲಿಯಾಗಿದ್ರು. ಕಾರ್ ಹತ್ರ ಮುಂದ್ಗಡೆ ನಿಂತ್ಕೊಂಡು ಕಣ್ಣೀರು ಹಾಕ್ತಾ ನಿಂತ್ಕೊಳ್ತಾರೆ. ಅಲ್ಲಿ ಆಲ್ದ ಮರದ ಹತ್ರ ಕೆಳಗಡೆ ದೇವ್ರುಗಳ ಫೋಟೋ ಇರುತ್ತೆ. ದೇವ್ರ ಫೋಟೋ ಹತ್ರ ಹೋಗ್ತಾರೆ, ಚಪ್ಪಲಿಯನ್ನು ಅಲ್ಲೇ ಸೈಡಿಗೆ ಬಿಟ್ಟು ದೇವರಿಗೆ ಕೈ ಮುಗಿತಾರೆ ಸೂರ್ಯ ಅವರು. ಅಲ್ಲೇ ಕೂತ್ಕೊಳ್ತಾರೆ. ಇಲ್ಲಿ ಮೀನಾ ಅವರು ಸೂರ್ಯ ಅವರ ಮನೆಯಲ್ಲಿ ದೀಪವನ್ನು ಹಚ್ಚೋದಕ್ಕೆ ಬರ್ತಾರೆ. ಅಂದರೆ ಅವರು ಅಮ್ಮ ಹೇಳಿರ್ತಾರೆ, ಜೋಗ್ತಿ ಅಮ್ಮ ಅವರು 5 ಮಂಡಲ ಇರುವ ಒಂದು ದೀಪವನ್ನು ಹಚ್ಚು ಅಂತ ಅಂದಾಗ ಅಲ್ಲಿ ರಂಗೋಲಿಯನ್ನು ಹಾಕಿ ಮೀನಾ ಅವರು ದೀಪವನ್ನು ಹಚ್ಚೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿ ರಂಗೋಲಿಯನ್ನೇ ಹಾಕಿ 5 ಮಂಡಲವನ್ನು 5 ದೀಪವನ್ನು ಇರುವಂತಹ ಮಂಡಲಕ್ಕೆ ಒಂದು ಮಧ್ಯ ಒಂದು ದೀಪವನ್ನು ಇಟ್ಟು ಅಲ್ಲಿ ದೀಪವನ್ನು ಹಚ್ಚುತ್ತಾರೆ. ದೀಪವನ್ನು ಹಚ್ಚಿ ಕೈ ಮುಗಿದು ಬೇಡ್ಕೊಳ್ತಾರೆ. ನೋಡು ಜ್ಯೋತಿ, ನೀನು ಸರ್ವಶಕ್ತಿ, ಶ್ರಾವಣ ಮಾಸ ಈಗ ನಾನು ಇಲ್ಲಿದ್ರೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿ ಮನೆಯಲ್ಲಿರೋ ಎಲ್ಲರದ್ದು ಆರೋಗ್ಯ ಆಯುಸ್ಸು ವೃದ್ಧಿ ಆಗಲಿ ಅಂತ ಬೇಡ್ಕೊಳ್ತಿದ್ದೆ ಅಂತ ಹೇಳ್ತಾರೆ. ನೀನೇ ಈ ದೀಪದಲ್ಲಿ ಬೀರೋ ಬೆಳಕು ಅಂತ ನಿನಗೆ ಕೈ ಮುಗಿತಾ ಇದ್ದೀನಿ ಅಂತ ಮೀನಾ ಅವರು ಅಲ್ಲಿ ಕುತ್ಕೊಂಡು ಮಂಡಿ ಊರಿ ದೇವರಿಗೆ ಬೇಡ್ಕೊಳ್ತಾರೆ. ಈ ಮನೆಯಲ್ಲಿರೋ ಎಲ್ಲರ ಆರೋಗ್ಯವನ್ನು ನೀನೇ ಕಾಪಾಡು ಅಂತ ಹೇಳ್ತಾರೆ. ನನ್ನ ಮಾವ ಹುಷಾರಾಗಲಿ, ಮತ್ತೆ ಈ ಮನೆಗೆ ಬರೋ ಹಾಗೆ ಮಾಡುವಂತ ಮೀನಾ ಅವರು ದೇವರಿಗೆ ಬೇಡ್ಕೊಳ್ತಾರೆ. ಅಲ್ಲಿ ಸೂರ್ಯ ಅವರು ಆಲದ ಮರದ ಕೆಳಗಡೆ ಕೂತ್ಕೊಂಡು ದೇವರು ಇರ್ತಾರೆ. ಗಣೇಶ, ನೀನೇ ಒಂಟಿ ಆಗ್ಬಿಟ್ಯಾ, ನಾನು ಒಂಟಿ, ನಿನ್ನನ್ನು ನಾನು ಕರ್ಕೊಂಡು ಹೋಗ್ಬೋದು, ಆದರೆ ನನ್ನ ತಂದೆಯವರು ಅಲ್ಲಿ ಆಸ್ಪತ್ರೆಯಲ್ಲಿದ್ದಾರೆ, ನನ್ನ ತಂದೆಯವರಿಗೆ ನನ್ನನ್ನು ತಂದೆಯವ್ರನ್ನ ಕಾಪಾಡ್ಕೊಳ್ಳೋದನ್ನ ಆಗ್ತಾ ಇಲ್ಲ ಅಂತ ನಾನು ಯಾವತ್ತೂ ದೇವರಿಗೆ ಪೂಜೆ ಮಾಡಿಲ್ಲ, ಕೈ ಮುಗಿದಿಲ್ಲ, ನನಗೆ ನಮ್ಮಪ್ಪನೇ ದೇವರು ಅಂತ ಹೇಳ್ತಾರೆ ಸೂರ್ಯ ಅವರು. ಅವರಿಲ್ಲದೆ ನನಗೆ ಇರೋಕ್ಕೆ ಆಗ್ತಾ ಇಲ್ಲ ಗಣೇಶ, ಇರೋಕ್ಕಾಗ್ತಾ ಇಲ್ಲ ಅಂತ ಗಣೇಶ ಮೂರ್ತಿಯನ್ನು ತೆಗೆದುಕೊಂಡು ಅವರು, ನಾನು ಯಾವತ್ತು ಇವತ್ತು ಒಂದೇ ಒಂದೇ ಕೇಳ್ತೀನಿ, ಪ್ಲೀಸ್ ಗಣೇಶ ಪ್ಲೀಸ್, ನಮ್ಮಪ್ಪನ್ನ ಕಾಪಾಡು ಕಾಪಾಡು ಗಣೇಶ ಪ್ಲೀಸ್ ಅಂತ ಹೇಳ್ತಾರೆ. ನಾನು ಅಷ್ಟೇ ಕೇಳೋದು, ಬೇರೆ ಏನು ಕೇಳಲ್ಲ, ಪ್ಲೀಸ್ ಅಂತ ಹೇಳಿ ದೇವ್ರನ್ನ ಮೂರ್ತಿಯನ್ನು ಹಣೆಗೆ ಹಚ್ಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಾರೆ ಸೂರ್ಯ ಅವರು. ಅಲ್ಲಿಂದ ಕೈ ಮುಗಿತಾರೆ. ಕೈ ಮುಗಿದು ಗಣೇಶನ ಇಡ್ತಾರೆ. ಅಷ್ಟೊತ್ತಿಗೆ ಕಾಲ್ ಬರುತ್ತೆ. ಕಾಲ್ ಬಂದಾಗ, ಹಲೋ, ಏ ನಿನ್ನ ಕಾರ್ ರೆಡಿ ಆಗಿದೆ ಬಂದು ತಗೋಗು ಅಂತ ಗ್ಯಾರೇಜ್ ಅವ್ರಿಗೆ ಹೇಳ್ತಾರೆ. ಏ ದಿನ ಫೋನ್ ಮಾಡಿ ಎಲ್ಲ ಫೋನ್ ರೆಡಿ ಆಯ್ತಾ ರೆಡಿ ಆಯ್ತಾ ಅಂತ ಕೇಳ್ತಿದ್ದೆ, ಈಗ ಹೊಸ ಕಾರ್ ಥರ ರೆಡಿ ಮಾಡಿದ್ದೀನಿ ಅಣ್ಣ ಅಂತ ಹೇಳ್ತಾರೆ. ನಿನ್ನೆ ಬಂದವರು ಒಬ್ರು, ನೋಡು 4 ಲಕ್ಷ ಕೊಡ್ತೀನಿ ಕೊಡು ಅಂತ ಹೇಳ್ತಾ ಇದ್ರು. ಎಷ್ಟು ಕೊಡ್ತೀನಿ ಅಣ್ಣ ಅಂತ ಅಂದರು. ಏ ಎಷ್ಟು ಕೊಡ್ತೀನಿ ಅಂದರು ಹೇಳು ಅಂತ ಹೇಳ್ತಾರೆ. ರೆಗ್ಯುಲರ್ ಕಸ್ಟಮರು 4 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಅವ್ರಿಗೆ ಅವರು ಕೊಡ್ತಾರೆ. ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಏಯ್ ಫೋನ್ ಮಾಡಿ ಬರೋಕ್ಕೆ ಹೇಳಪ್ಪ, ನಾನು ಬರ್ತೀನಿ ಅಂತ ಹೇಳ್ತಾರೆ ಸೂರ್ಯ ಅವರು.
ಕಾರನ್ನ ತಂದೆಯವರಿಗೋಸ್ಕರ ಮಾರೋಕೆ ಹೊರಡ್ತಾರೆ. ಅಲ್ಲಿ ಕಾರನ್ನ ರೆಡಿ ಮಾಡಿಟ್ಟವರು ಹೇಳ್ತಾರೆ, ರೆಗ್ಯುಲರ್ ಕಸ್ಟಮರ್ ಅವರು ಅಂತ ಹೇಳ್ತಾರೆ. ಇಲ್ಲಿದ್ದೆ ಸೂರ್ಯ ಅವರು ಅವ್ರಿಗೆ ಬರಕ್ಕೆ ಹೇಳಿ ಅಂತ ಹೇಳಿದಾಗ ಇಲ್ಲಿ ಗಣೇಶ ಮೂರ್ತಿಗೆ ಕೈ ಮುಗಿತಾರೆ. ಕನಕ ಅವರು ರವಿಗೆ ಫೋನ್ ಮಾಡ್ತಾರೆ. ಹಲೋ ಕನಕ, ಹೇಗಿದೆಯಾ? ನಾನೇ ಫೋನ್ ಮಾಡೋಣ ಅಂತ ಅನ್ಕೊಂಡಿದ್ದೆ ಅಂತ ಹೇಳ್ತಾರೆ. ನಿನ್ನ ಕೆಲಸ ಮುಗಿದ್ಮೇಲೆ ನೀನು ಎಲ್ಲರನ್ನ ಬಿಟ್ಟು ಹೋಗ್ಬಿಟ್ಟೆ, ನಾನು ಇಲ್ಲಿ ಏನು ಅನುಭವಿಸ್ತಾ ಇದೀವಿ ಅಂತ ನಿಮಗೆ ಸ್ವಲ್ಪ ಆದ್ರೂ ಯೋಚನೆ ಮಾಡ್ತಿದ್ಯಾ ರವಿ ಅಂತ ಹೇಳ್ತಾರೆ. ನೋಡು, ಬರೀ ಬೈಸ್ಕೊಂಡಿದ್ದ ಅಲ್ಲ, ನಮ್ಮಮ್ಮ ತುಂಬ ಹೊಡೆದ್ರು ನನ್ನ ಅಂತ ಹೇಳ್ತಾರೆ. ನಿನಗೆ ನನ್ನ ಸಾರಿ ಬೇಕಾಗಿಲ್ಲ, ನೀನು ನನ್ನ ಫ್ರೆಂಡು ಅಂತ ಒಂದೇ ಕಾರಣಕ್ಕೆ ನಾನು ಸಹಾಯ ಮಾಡಿದೆ. ಆದರೆ ಆ ತಪ್ಪಿಗೆ ನಮ್ಮಮ್ಮ ಹೊಡೆದ್ರು ತಪ್ಪು, ಹೊಡೆದ್ರು ಬೈದರು, ಆದರೆ ಏನು ತಪ್ಪು ಮಾಡ್ತಾ ಇರೋ ನಮ್ಮ ಅಕ್ಕಂಗೆ ಯಾಕೆ ಶಿಕ್ಷೆ ಅಂತ ಹೇಳ್ತಾರೆ. ನೀನು ಈ ಥರ ಇನ್ವಾಲ್ವ್ ಮಾಡ್ತಿದ್ಯಾ ಅಂತ ನನಗೆ ಗೊತ್ತಾಗ್ತಾ ಇರಲಿಲ್ಲ, ನನಗೆ ಹೆಲ್ಪ್ ಮಾಡಲಿಲ್ಲ ಅಂತ ಹೇಳ್ತಾರೆ. ಹಾಗೆಲ್ಲ ಆಗುತ್ತೆ ಅಂತ ನನಗೆ ಗೊತ್ತೇ ಆಗಲಿಲ್ಲ ಅಂತ ಹೇಳ್ತಾರೆ. ನೋಡು, ನೀನು ಕ್ಷಮೆ ಕೇಳಿದ ತಕ್ಷಣ ಅವ್ರ ಜೀವನ ಸರಿ ಹೋಗಲ್ಲ ಅಂತ ಹೇಳ್ತಾರೆ. ನೋಡು, ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂತ ಗೊತ್ತಾ? ನಿಮ್ಮ ತಂದೆ ಯಾವ ಸಮಸ್ಯೆಯಲ್ಲಿ ಇದ್ದಾರೆ ಅಂತ ಗೊತ್ತಾ ಅಂತ ಹೇಳ್ತಾರೆ. ನಿಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ನೋಡು, ನನಗೆ ಆಮೇಲೆ ಅಕ್ಕಂಗೆ ನೋಡೋಕ್ಕೂ ಬಿಡ್ತಾ ಇಲ್ಲ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ನೀನೇ ರವಿ ಅಂತ ಹೇಳ್ತಾರೆ. ಸಾಧ್ಯ ಆದರೆ ಹೋಗಿ ಒಂದ್ಸಲ ನೋಡು ಅಂತ ಹೇಳ್ತಾರೆ. ನೋಡು, ಒಂದ್ಸರಿ ಹೋಗಿ ನೋಡು ಸಾಧ್ಯ ಆದ್ರೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಹಿಂದ್ಗಡೆ ಅವ್ರ ಅಕ್ಕ ಬರ್ತಾರೆ. ಯಾರೇ ಅಂತ ಹೇಳ್ತಾರೆ. ರವಿ, ಮಾವನ ಬಗ್ಗೆ ರವಿಗೆ ಯಾಕೆ ಹೇಳಿದೆ ಅಂತ ಹೇಳ್ತಾರೆ. ನನಗೆ ಗೊತ್ತಿದೆ, ಆದರೆ ಮಾವ ಈಗಿರೋ ಪರಿಸ್ಥಿತಿಯಲ್ಲಿ ರವಿ ಅಲ್ಲಿಗೆ ಹೋದರೆ ಸಮಸ್ಯೆ ಇನ್ನೂ ದೊಡ್ಡದಾಗುತ್ತೆ ಅಂತ ಹೇಳ್ತಾರೆ. ಹಾಗೆಲ್ಲ ಸುಮ್ಮನಿರೋಕ್ಕಾಗಲ್ಲಕ್ಕ ಅಂತ ಹೇಳ್ತಾರೆ. ಈಗ ಮಾವ ಏನಾದರೂ ನೋಡಿದ್ರೆ, ರವಿನ ನೋಡಿದ್ರೆ ಏನಾಗುತ್ತೆ ಅಂತ ಗೊತ್ತಾ ಅಂತ ಹೇಳ್ತಾರೆ. ಬೇಡ ಕಣೆ, ಸುಮ್ಮನೆ ಅಲ್ಲಿಗೆ ಹೋಗಿ ಬೈಸ್ಕೊಳ್ತೆ ಅಂತ ಹೇಳ್ತಾರೆ. ಅವ್ರು ಏನು ಬೇಕಾದರೂ ಮಾತಾಡಲಿ ಅಮ್ಮ, ನೋಡಿ ನಾನು ಮಾವನಿಗೆ ಹೋಗಿ ಮೊದಲು ಈ ದಾರ ಕಟ್ತೀನಿ ಅಂತ ಹೇಳ್ತಾರೆ. ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳ್ತಾರೆ. ನೋಡಿ, ನೀವು ಬಂದು ಅವಮಾನ ಅನುಭವಿಸೋದು ಇಷ್ಟ ಇಲ್ಲ, ನೀವು ಹೊರಡಿ, ನಾನು ಹೊಡಿತೀನಿ ಅಂತ ಹೇಳ್ತಾರೆ. ಅಲ್ಲಿಂದ ಮೀನಾ ಅವರು ಹೊಡ್ತಾರೆ. ಏನೇ ಇವಳು ಅಂತ ಕುಸುಮ ಅವರು ಹೇಳ್ತಾರೆ. ಬಾಮ್ಮ ಅಂತ ಕನಕ ಅವರು ಕುಸುಮನ ಕರ್ಕೊಂಡು ಹೋಗ್ತಾರೆ. ಶ್ರುತಿ ಶ್ರುತಿ ಅಂತ ರವಿ ಅವರು ಶ್ರುತಿ ಶ್ರುತಿ ಅಂತ ಕರೀತಾರೆ. ಶ್ರುತಿ ಶ್ರುತಿ ಬಂದ್ಯಾ ಬಂದ್ಯಾ ಅಂತ ಹೇಳ್ತಾರೆ. ರವಿ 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 ಏನಾಯ್ತು, ರವಿ ಏನಾಯ್ತು, what happened Ravi ಅಂತ ಹೇಳ್ತಾರೆ. ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ, ನಾನು ಹಾಸ್ಪಿಟ್ಲಿಗೆ ಹೋಗಬೇಕು, ನಾನು ಈಗಲೇ ನೋಡಬೇಕು, ಇವಾಗ ಹೇಗಿದ್ದಾರೆ ಅಂತ ಗೊತ್ತಿಲ್ಲ, ತುಂಬ ಸೀರಿಯಸ್ ಅಂತ ಹೇಳಿದ್ರು. ಶಿಟ್, ಎಲ್ಲ ನನ್ನಿಂದನೇ, ಎಲ್ಲ ನನ್ನಿಂದನೇ. ಇಲ್ಲ ರವಿ, ನಿನ್ನಿಂದ ಏನು ತಪ್ಪಾಗಿಲ್ಲ ಅಂತ ಹೇಳ್ತಾರೆ. ಇಷ್ಟು ಕಾಮನ್ ಅಲ್ಲ, ಈಗ ವಯಸ್ಸಾಗಿದೆ ಅಲ್ಲ ಅಂತ ಹೇಳ್ತಾರೆ ಶ್ರುತಿ ಅವರು. ನೋಡಿ, ನನ್ನ ಬೈಕ್ ಕೈ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಕೀ ಇಲ್ಲೇ ಇದೆ ಅಂತ ಹೇಳ್ತಾರೆ. ನೀನು ಅಲ್ಲಿಗೆ ಬಂದರೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ನಾನು ಒಬ್ಬನೇ ಹೋಗ್ಬರ್ತೀನಿ ಅಂತ ಹೇಳ್ತಾರೆ. ಪದೇ ಪದೇ ಹೇಳ್ತಾ ಇದ್ದೀನಿ, ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ. ನೋಡಿ, ನಾನು ಈಗಲೇ ಈ ಅಕೌಂಟ್ ನಿನ್ನ ಅಕೌಂಟಿಗೆ 2 lakhs transfer ಮಾಡ್ತೀನಿ ಅಂತ ಹೇಳ್ತಾರೆ. Don't worry ಚಿನ್ನ ಅಂತ ಹೇಳ್ತಾರೆ ಶ್ರುತಿ ಅವರು. ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ತಾರೆ ರವಿ ಅವರ ಮೊಬೈಲಿಗೆ.
ಸಿನಣ್ಣ ಸಿನಣ್ಣ ಅಂತ ಸೂರ್ಯ ಅವರು ಗ್ಯಾರೇಜಿಗೆ ಬರ್ತಾರೆ. ಕಾರನ್ನ ವೈಟಾಗಿ ಫುಲ್ಲು ಚೆನ್ನಾಗಿ ರೆಡಿ ಮಾಡಿರ್ತಾರೆ ಗ್ಯಾರೇಜ್ ಅವರು. ಅಲ್ಲಿಗೆ ಬರ್ತಾರೆ ಸೂರ್ಯ ಅವರು. ಯಾಕಣ್ಣ ಕಾರ್ ಮಾರ್ತಾ ಇದೆಯಾ ಅಂತ ಹೇಳ್ತಾರೆ. ಅವಾಗ ಹೇಳ್ತಾರೆ, ನೋಡಿ ನನ್ನ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಸ್ಟಂಟ್ ಹಾಕ್ಸ್ಬೇಕಂತೆ, ನಾ ಅರ್ಜೆಂಟ್ 4 ಲಕ್ಷ ಬೇಕು ಅಂತ ಹೇಳ್ತಾರೆ ಸೂರ್ಯ ಅವರು. ಅವಾಗ ಹೇಳಿದಾಗ ಸೂರ್ಯ ಅವರಿಗೆ ಅವ್ರು ಹೇಳ್ತಾರೆ, ಅಲ್ಲಣ್ಣ ತುಂಬ ಇಷ್ಟದಿಂದ ಇದನ್ನ ತೆಗೆದುಕೊಂಡಿದ್ಯಾ ಅಂತ ಹೇಳ್ತಾರೆ. ಏನು ಮಾಡೋಕ್ಕಾಗಲ್ಲ ಸಿನಣ್ಣ ಅಂತ ಹೇಳ್ತಾರೆ ಸೂರ್ಯ ಅವರು. ದುಡ್ಡು ಕೊಟ್ಟರೆ ಈ ಪ್ರಪಂಚದಲ್ಲಿ ಏನು ಬೇಕಾದರೂ ತೆಗೆದುಕೊಳ್ಬೋದು, ಆದರೆ ಏನೇ ದುಡ್ಡು ಕೊಟ್ಟರು ಎಷ್ಟೇ ದುಡ್ಡು ಕೊಟ್ಟರು ತೆಗೆದುಕೊಳ್ಳೋಕೆ ಆಗದೇ ಇರೋದಂದರೆ ಅಪ್ಪ ಅಂತ ಸೂರ್ಯ ಅವರು ಹೇಳ್ತಾರೆ. ಇವರೇ ರಘು ಗಜಪತಿ ಅಂತ ಹೇಳ್ತಾರೆ. ನಮಸ್ಕಾರಪ್ಪ ಅಂತ ಹೇಳ್ತಾರೆ. ಕಾರ್ ಮಾರ್ತಾ ಇದ್ದೀರಿ ಅಂತ ಸೀನು ಹೇಳ್ದ ಅಂತ ಹೇಳ್ತಾರೆ. ಅರ್ಜೆಂಟಾಗಿ ದುಡ್ಡು ಬೇಕಾಗಿತ್ತು ಅಂತ ಹೇಳ್ತಾರೆ. ಸೂರ್ಯ ಅವರು ಹೇಳ್ತಾರೆ, ತಗೋಪ್ಪ ಇದರಲ್ಲಿ 4 ಲಕ್ಷ ಇದೆ ಅಂತ ದುಡ್ಡು ಕೊಡ್ತಾರೆ. 4 ಲಕ್ಷವನ್ನ ದುಡ್ಡನ್ನು ನೋಡಿ ನೋಡಿ ದೇವ್ರ ಥರ ಬಂದ್ಬಿಟ್ರಿ ಸಮಯಕ್ಕೆ ಸರಿಯಾಗಿ ಅಂತ ಹೇಳ್ತಾರೆ. ಏನಪ್ಪ ದೊಡ್ಡ ಮಾತಾಡ್ತಾ ಇದ್ಯಾ, ನಿನ್ನ ಅವಶ್ಯಕತೆಗೆ ನೀನು ಕಾರ್ ಮಾರ್ತಾ ಇದ್ಯಾ, ನನ್ನ ಅವಶ್ಯಕತೆಗೆ ನಾನು ತೆಗೆದುಕೊಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಕಾರ್ ಡಾಕ್ಯುಮೆಂಟ್ಸು ಸಂಜೆ ತಂದು ಕೊಡ್ತೀನಿ ಅಂತ ಹೇಳ್ತಾರೆ. ನೋಡು ಸೀನು ಎಲ್ಲ ಹೇಳ್ದ, ಮೊದಲು ನೀನು ದುಡ್ಡು ಕೊಟ್ಟು ತಂದೆಗೆ ಆಪ್ರೇಷನ್ ಮಾಡಿಸು, ಮುಂದೆ ಈ ಪ್ರೊಸೀಜರ್ ಮಾಡೋಣ ಅಂತ ಹೇಳ್ತಾರೆ. Thank you sir, thank you sir ಅಂತ ಆ ದೇವ್ರೆಲ್ಲ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾರೆ. ಅಲ್ಲಿಂದ ಸೂರ್ಯ ಅವರು ಹೋಗ್ತಾರೆ. ಸೀನು, ನಿನ್ನ ಕಮಿಷನ್ ಮೊದಲು ಆಪ್ರೇಷನ್ ಬಗ್ಗೆ ನೋಡು ಮೊದಲು, ಆಮೇಲೆ ಕಮಿಷನ್ ಬಗ್ಗೆ ನೋಡೋಣ ಅಂತ ಹೇಳ್ತಾರೆ. ಇರು ಅಂತ ಹೇಳ್ತಾರೆ. ತಗೋ ಈ ಬ್ಯಾಗ್ ತೆಗೆದುಕೊಂಡು ಹೋಗು ಅಂತ ಹೇಳ್ತಾರೆ. ಸೂರ್ಯ ಅವರಿಗೆ ಒಂದು ಬ್ಯಾಗ್ ಕೊಡ್ತಾರೆ. ತುಂಬ ನಿಯತ್ತಾಗಿರೋರಿಗೆ ದೇವರು ಬೇಗ ಒಲಿಯಲ್ಲ ಅಂತ ಹೇಳ್ತಾರೆ. ದೇವ್ರ ಥರ ನೀವೇ ಬೇಗ ಒಲ್ದು ಬಿಟ್ಟು ಮೊದಲು ಹೋಗು, ಬೇಗ ಆಪ್ರೇಷನ್ಗೆ ಹೋಗು ಅಂತ ಹೇಳ್ತಾರೆ. ಸೂರ್ಯ ಅವರು ಅಲ್ಲಿಂದ ಇದಕ್ಕೆ ಅಲ್ಲೇ ಹಾಸ್ಪಿಟ್ಲಿಗೆ ಬರ್ತಾರೆ. ದುಡ್ಡು ಅರೇಂಜ್ ಆಯ್ತಾ ಅಂತ ಅಲ್ಲಿ ಡಾಕ್ಟ್ರ್ ಕೇಳ್ತಾರೆ. ಲೇಟ್ ಮಾಡಬೇಡ್ರಿ, ಇನ್ನೊಂದ್ಸರಿ ಹಾರ್ಟ್ ಅಟ್ಯಾಕ್ ಆದರೆ ಬದುಕೋದು ತುಂಬ ಕಷ್ಟ ರೀ ಅಂತ ಹೇಳ್ತಾರೆ. ನೋಡಿ ಡಾಕ್ಟ್ರ್ ಇದ್ದಾಗ ಆಪ್ರೇಷನ್ ಮಾಡಿಸಿ, ಇಲ್ಲಾಂದರೆ ಭಾಳ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಡಾಕ್ಟ್ರು ಅಲ್ಲಿ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಸೂರ್ಯ ಅವರು ದುಡ್ಡನ್ನು ತೆಗೆದುಕೊಂಡು ಬರ್ತಾ ಇರ್ತಾರೆ. ಹೇ ಸಿಗದ್ಲೇನೋ ನೀನು ಹೆಂಡ್ತಿ ಅಂತ ಹೇಳ್ತಾರೆ. ಅಯ್ಯೋ ಪೇಪರ್ ತಗೊಂಡು ಎಲ್ಲಿ ಹೊರಟೋಗ್ಬಿಟ್ಲೋ ಏನೋ ಅಂತ ಹೇಳ್ತಾರೆ. ಅವಳೇ ಮಾರ್ಕೊಂಡ್ಬಿಟ್ಲೋ ಏನೋ ಅಂತ ಹೇಳ್ತಾರೆ. ಛೀ ಮನೆ ಹೋದ್ರೆ ಹೋಗ್ಲಿ, ಈಗ ಆಪ್ರೇಷನ್ ಹೇಗೆ ಮಾಡಿಸೋದು ಅಂತ ಹೇಳ್ತಾರೆ. ಇರು ಇರು ಇರು, ನಾನು ದುಡ್ಡು ತಂದಿದ್ದೀನಿ ಅಂತ ಹೇಳ್ತಾರೆ ಸೂರ್ಯ ಅವರು. ಸೂರ್ಯ ಏನೋ ಮಾಡಿದೆ ದುಡ್ಡಿಗೆ ಅಂತ ಹೇಳ್ತಾರೆ. ನನ್ನ ಕಾರ್ನ ಮಾರಿಬಿಟ್ಟೆ ಅಂತ ಹೇಳ್ತಾರೆ ಸೂರ್ಯ ಅವರು. ಮೀನಾ ಅವರು ಅಲ್ಲೇ ಬಾಗ್ಲ ಹತ್ರನೇ ನಿಂತ್ಕೊಂಡಿರ್ತಾರೆ.
ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆಪ್ರೇಷನ್ಗೆ ದುಡ್ಡು ಕಟ್ಬಿಟ್ರೆ ಈ ಕಾರನ್ನ ಇನ್ನೂ 2 ಲಕ್ಷಕ್ಕೆ ಮಾರಬೇಕಿತ್ತಲ್ವಾ ಅಂತ ಹೇಳ್ತಾರೆ. ಇನ್ನನ್ನ ಇನ್ನೇ ಮಾರ್ತೀನಿ ಅಂತ ಅಂದರೆ 1 ರೂಪಾಯಿ ಸಿಗುತ್ತಾ ಅಂತ ಹೇಳ್ತಾರೆ. ದುಡ್ಡು ತಾನೇ ಬೇಕು, ದುಡ್ಡು ತಾನೇ ಬೇಕು, ತಡಿ. ತಾಳಿನೇ ತೆಗೆದು ಕೊಡ್ತಾರೆ ಶಾಂತಿಯವರು. ಹಿಡ್ಕೊ ಹಿಡ್ಕೊ ಅಂತ ಹೇಳಿ ತಾಳಿನ ಕೊಡ್ತಾರೆ, ಕಿವಿ ಓಲೆನ ಕೊಡ್ತಾರೆ ಶಾಂತಿಯವರು. ದುಡ್ಡು ತಾನೇ ಬೇಕು ಅಲ್ವಾ ಅಂತ ಎಲ್ಲ ಬಳೆನೂ ಕೊಡ್ತಾರೆ. ಅಲ್ಲಿ ಮೀನಾ ಅವರು ಹೊರಗಡೆ ಬಾಗ್ಲ ಹತ್ರ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅದೇ ಅದೇ ಅತ್ತೆ, ಅದನ್ನು ತೆಗಿಬೇಡಿ ಅತ್ತೆ, ಅದನ್ನು ತೆಗಿಬೇಡಿ ಅಂತ ಹೇಳ್ತಾರೆ. ತಾಳಿನೂ ತೆಗಿಯೋಕೆ ಹೊರಟಿರ್ತಾರೆ ಶಾಂತಿಯವರು. ಸೂರ್ಯ ಅವರು ಅಳ್ತಾ ಅಲ್ಲೇ ನೋಡ್ತಾ ಇರ್ತಾರೆ. ಇದನ್ನೆಲ್ಲ ಮಾರ್ಬಿಡು ಅಥವಾ ಅಡ್ಬಿಡು, ಬೇಗ ಹೋಗಿ ದುಡ್ಡು ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ ಶಾಂತಿಯವರು. ರವಿ ಅವರು ಓಡಿ ಹಾಸ್ಪಿಟ್ಲಿಗೆ ಬರ್ತಾರೆ. ಅಷ್ಟೊತ್ತಿಗೆ ಶಾಂತಿಯವರು ಹೇಳ್ತಾರೆ, ದೊಡ್ಡ ಮನ್ಸರು ಸರ್, ನೋಡಿ ನಾನು ಅವಳಿಗೆ ತಾಳಿಯನ್ನ ಕಟ್ಟಿದ್ದೀನಿ, ತಾಳಿ ಕಿತ್ತು.